ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನದ ಅಂಗವಾಗಿ ಕೋಲಾರ ಜಿಲ್ಲಾಡಳಿತ ಹಾಗೂ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಶ್ರೀನಿವಾಸಪುರ ತಾಲೂಕಿನಲ್ಲಿ ನಿನ್ನೆ ವಿಶೇಷ ಆರೋಗ್ಯ ಶಿಬಿರ ಆಯೋಜಿಸಲಾಗಿತ್ತು. ವಿಶೇಷ ಆರೋಗ್ಯ ತಪಾಸಣೆ ಕಾರ್ಯಕ್ರಮಕ್ಕೆ ಜಿಲ್ಲಾ ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಆರೋಗ್ಯ ಅಧಿಕಾರಿ ಡಾ ಚಾರಿಣಿ ಚಾಲನೆ ನೀಡಿದರು. ಈ ವೇಳೆ ಗರ್ಭಿಣಿ ಮಹಿಳೆಯರು ಹಾಗೂ ಮಕ್ಕಳ ಬೆಳವಣಿಗೆಗೆ ಅಗತ್ಯವಾದ ಪ್ರೋಟೀನ್ಯುಕ್ತ ಆಹಾರ ಪದಾರ್ಥಗಳು, ಹಣ್ಣು ತರಕಾರಿಗಳ ಸೇವನೆ ಕುರಿತು ಅರಿವು ಮೂಡಿಸಲಾಯಿತು ಮತ್ತು ಉಚಿತವಾಗಿ ಔಷಧಿಗಳನ್ನು ವಿತರಿಸಲಾಯಿತು.
ಮೊಳಕೆ ಹೊಡೆದ ಕಾಳುಗಳು. ಸೊ ಇದನ್ನ ನಾವು ದಿನಕ್ಕೆ
ಬಳಿಕ ಡಾಕ್ಟರ್ ಚಾರಿಣಿ, ನಗರ ಹಾಗೂ ಗ್ರಾಮೀಣ ಭಾಗಗಳಲ್ಲಿ ಮಹಿಳೆಯರಿಗೆ ಸಮರ್ಪಕ ಆರೋಗ್ಯ ತಪಾಸಣೆ ಮೂಲಕ ಗಂಭೀರ ಕಾಯಿಲೆಗಳನ್ನು ಮುಂಚಿತವಾಗಿ ನಿಯಂತ್ರಣಕ್ಕೆ ತರಲು ಅನುಕೂಲವಾಗಲಿದೆ. ಮಕ್ಕಳ ಆರೋಗ್ಯ ಸಂರಕ್ಷಣೆ ಹಾಗೂ ಬೆಳವಣಿಗೆಗೆ ನೈಸರ್ಗಿಕಯುಕ್ತ ಪೌಷ್ಟಿಕಾಂಶ ಸೇವನೆ ಅಗತ್ಯವಾಗಿದೆ ಎಂದರು.
ಎಲ್ಲ ಕಡೆ ನೋಡ್ತಾ ಇರ್ತೀರಿ, ಪ್ರೋಟೀನ್ ಸಪ್ಲಿಮೆಂಟ್ ಪ್ರೋಟೀನ್ ಸಪ್ಲಿಮೆಂಟ್ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಸೊ ಯಾವುದೇ ಒಂದು ನೈಸರ್ಗಿಕ ನೈಸರ್ಗಿಕವಾಗಿ ಏನ್ ಸಿಗುತ್ತೋ ಅದನ್ನ ಮಾತ್ರ ತಗೋಬೇಕು ನಾವು.
ಚಿಕಿತ್ಸೆಯನ್ನು ನೀಡಲಾಗುತ್ತದೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೇನೆಂದರೆ
ವೈದ್ಯಾಧಿಕಾರಿ ಡಾಕ್ಟರ್ ಸುಜನ್, ಸ್ವಸ್ಥ ನಾರಿ ಸಶಕ್ತ ಪರಿವಾರ ಕಾರ್ಯಕ್ರಮದ ಅಂಗವಾಗಿ ಮಹಿಳೆಯರು ಹಾಗೂ ಮಕ್ಕಳಿಗೆ ಆರೋಗ್ಯ ತಪಾಸಣೆ ನಡೆಸಲಾಗಿದ್ದು, ಸಾಂಕ್ರಾಮಿಕವಲ್ಲದ ರೋಗಗಳ ಬಗ್ಗೆ ಅರಿವು ಮೂಡಿಸಲಾಗಿದೆ ಎಂದು ತಿಳಿಸಿದರು.
ಕಮ್ಯುನಿಕೇಬಲ್ ಡಿಸೀಸಸ್ ಯಾವುದೆಂದರೆ ಡಯಾಬಿಟಿಸ್ ಮತ್ತು ಹೈಪರ್ ಟೆನ್ಷನ್, ಅನಿಮಿಯಾ, ರಕ್ತಹೀನತೆ, ಸಿಕಲ್ ಸೆಲ್ ಅನಿಮಿಯಾ ಮುಂತಾದ ಕ್ಯಾನ್ಸರ್ ಮುಂತಾದ ಮುಂತಾದ ಕಾಯಿಲೆಗಳಿಗೆ ನಾವು ಇಲ್ಲಿ ತಪಾಸಣೆ ಮಾಡಿ ಸ್ಕ್ರೀನಿಂಗ್ ಮಾಡಿ ತಪಾಸಣೆ ಮಾಡುತ್ತಿದ್ದೇವೆ.
ಅವಕಾಶ ಇರತ್ತೆ. ಈ ಒಂದು
ಗರ್ಭಿಣಿ ಮಹಿಳೆ ಹೇಮಾವತಿ, ಮಕ್ಕಳ ಬೆಳವಣಿಗೆಯಲ್ಲಿ ಪ್ರೋಟೀನ್ ಯುಕ್ತ ಆಹಾರ ಸೇವನೆ ಬಗ್ಗೆ ಉಪಯುಕ್ತ ಮಾಹಿತಿ ನೀಡಲಾಗಿದ್ದು, ಉಚಿತವಾಗಿ ಔಷಧಿಗಳನ್ನು ನೀಡಲಾಗಿದೆ ಎಂದರು.
ಈ ಒಂದು ಸಿರಪ್ ಅಲ್ಲಿ ಪ್ರೊವೈಡ್ ಆಗಿದೆ. ಇದರಿಂದ ನಮ್ಮ ಮಗುವಿಗೆ ಬೆಳವಣಿಗೆ ಮತ್ತು ನಮ್ಮ ಒಂದು ಆರೋಗ್ಯದ ಬಗ್ಗೆ ಫೋಲಿಕ್ ಆಸಿಡ್ ಅಂಡ್ ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಅದ್ರ ಬದಲು ನಮಗೆ ಇದು ಸಿರಪ್ ಅನ್ನೋದು ಪ್ರೊವೈಡ್ ಮಾಡಿಕೊಟ್ಟಿದೆ.
ಮತ್ತೋರ್ವ ಮಹಿಳೆ ಲಾವಣ್ಯ, ಪ್ರತಿ ತಿಂಗಳು ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡಲಾಗುತ್ತಿದೆ, ಇದರಿಂದ ತುಂಬಾ ಅನುಕೂಲವಾಗುತ್ತಿದೆ ಎಂದು ತಿಳಿಸಿದರು.
ಗರ್ಭಿಣಿಯರು ಹೆಂಗಿರ್ಬೇಕು ಏನು, ಮತ್ತು ಮಕ್ಕಳು ಹೆಂಗೆ ಬೆಳವಣಿಗೆ ಆಗ ಆಗುತ್ತೆ, ಮತ್ತು ಬಾಣಂತಿಯಲ್ಲಿ ಹೆಂಗಿರುತ್ತೆ ಅದೆಲ್ಲ ಹೇಳಿದ್ರು. ಮತ್ತು ಎರಡು ಎರಡು ಇದಕ್ಕೂ ಸಿರಪ್ಸ್ ಕೊಟ್ಟರು.
ಆರೋಗ್ಯ ನಿರೀಕ್ಷಕರಾದ ನಾಗಮಣಿ, ಆರೋಗ್ಯವಂತ ಮಹಿಳೆ ಇದ್ದಾಗ ಮಾತ್ರ ಆ ಕುಟುಂಬ ಆರೋಗ್ಯದಿಂದ ಇರಲು ಸಾಧ್ಯ. ಹೀಗಾಗಿ ಗ್ರಾಮೀಣ ಭಾಗದ ಗರ್ಭಿಣಿ ಮಹಿಳೆಯರಿಗೆ ಉಚಿತ ಆರೋಗ್ಯ ತಪಾಸಣೆ ನಡೆಸಲಾಗುತ್ತಿದ್ದು, ಸಾಕಷ್ಟು ಮಂದಿ ಇದರ ಪ್ರಯೋಜನ ಪಡೆದುಕೊಂಡಿದ್ದಾರೆ ಎಂದು ತಿಳಿಸಿದರು.
ಪೌಷ್ಟಿಕ ಆಹಾರ ಅಡುಗೆ ಮಾಡೋದಾಗಲಿ ಪ್ರತಿಯೊಂದು ಅವ್ರಿಗೆ ನಿಭಾಯಿಸ್ತಾರೆ.